ಚಳ್ಳಕೆರೆ ತಾಲೂಕು ತಳಕು ಹೋಬಳಿ ಗೌರಸಮುದ್ರ ಗ್ರಾಮದ ಶ್ರೀ ಮಾರಮ್ಮದೇವಿ ದೇವಸ್ಥಾನದಲ್ಲಿ ಬರೋಬ್ಬರಿ ಒಟ್ಟು ಐದು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರ ನಲವತ್ತಾರು ರು ಕಾಣಿಕೆಯನ್ನು ಭಕ್ತಾದಿಗಳು ಅರ್ಪಿಸಿದ್ದಾರೆ. ಜಾತ್ರೆ ಪ್ರಾರಂಭದಲ್ಲಿ ಹುಂಡಿ ಎಣಿಕೆ ಹತ್ತು ಲಕ್ಷದ ಅರವತ್ತಾರು ಸಾವಿರದ ನಾನ್ನೂರ ನಲವತ್ತೊಂದು ರು ಸಂಗ್ರಹವಾಗಿತ್ತು. ಮಂಗಳವಾರ ಮರಿಪರಿಷೆ ನಂತರ ಸಂಜೆ ಹುಂಡಿ ಎಣಿಕೆ ನಂತರ ಒಂದೇ ತಿಂಗಳಿಗೆ ಐದು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರ ನಲವತ್ತಾರು ಸಂಗ್ರಹವಾಗಿದೆ. ಮರಿಪರಿಷೆ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಹರಕೆಯನ್ನ ತೀರಿಸಿದ್ರು. ಹುಂಡಿ ಎಣಿಕೆ ಕಾರ್ಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ, ತಹಶೀಲ್ದಾರ್ ರೆಹನ್ ಪಾಷಾ, ತಳಕು ಕಂದಾಯ ನಿರೀಕ್ಷಕ ಲಿಂಗೇಗೌಡ, ಶಿರಸ್ತೇದಾರ್ ಸದಾಶಿವಪ್ಪ, ಕೆನರಾ ಬ್ಯಾಂಕ್ ಸಿಬ್ಬಂದಿ ಹಾಗೂ ಸದಸ್ಯರು ಇದ್ದರು.